ನವೆಂಬರ್ 16ರಂದು ಮಂಗಳೂರಿನಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್.
ಅಖಿಲ ಭಾರತ ಸಹಕಾರಿ ಸಪ್ತಾಹದ 70ನೇ ವರ್ಷ, 72ನೇ ವರ್ಷದ ಸಪ್ತಾಹದ ಮೂರನೇ ದಿವಸದ ಕಾರ್ಯಕ್ರಮವು ನಾಳೆ ನಮ್ಮಲ್ಲಿ ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ನಡೀತಾ ಇದೆ. ಮೊದಲನೇ ದಿವಸ ನಿನ್ನೆ ದಿವಸ ಬ್ಯಾಂಗ್ಳೂರಿನಲ್ಲಿ ಗಾಯತ್ರಿ ವಿಹಾರದಲ್ಲಿ ಸಹಕಾರಿ ಸಪ್ತಾಹವನ್ನು ಸನ್ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಹಾಗೂ ಸಹಕಾರಿ ಸಚಿವರಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದರು. ಇವತ್ತಿನ ದಿವಸ ಎರಡನೇ ದಿವಸ, ಮೂರನೇ ದಿವಸ ನಾವು ಪ್ರತಿ ವರ್ಷದಂತೆ ವಹಿಸ್ಕೊಂಡಿದ್ದೇವೆ. ಕಾರಣ, ಆ ದಿವಸದ ವಿಷಯ ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯನ್ನು ಬಲಪಡಿಸುವುದು ಎನ್ನುವ ಬಗ್ಗೆ. ಈಗಾಗಲೇ ಇದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿಗಳಿಂದ ಗ್ರಾಮೀಣ ಅಭಿವೃದ್ಧಿ ಮತ್ತು ಮಹಿಳೆಯರ ಅಭಿವೃದ್ಧಿ ಆಗಿರುವುದರಿಂದ ನಾಳೆಯ ವಿಷಯದ ಬಗ್ಗೆ ನಾನು ಇಲ್ಲಿ ಆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಪ್ಪಿಕೊಂಡಿದ್ದೇನೆ. ನಾನು ಕಂಡಂತೆ ಸುಮಾರು 30-35 ವರ್ಷಗಳಿಂದ ಮಂಗಳೂರಿನಲ್ಲಿ ನಡೆಯುವ ಸಹಕಾರಿ ಸಪ್ತಾಹವು ದೇಶ ಮಾತ್ರ ಅಲ್ಲ, ರಾಜ್ಯದಲ್ಲಿ ಅತಿ ಅರ್ಥಪೂರ್ಣವಾಗಿ ಅತಿ ಜನರನ್ನು ಸೇರಿಸಿಕೊಂಡು ಜನರಿಗೆ ತಲುಪುವ ರೀತಿಯಲ್ಲಿ ನಾವು ಈ ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾಳೆ ಅದರ ಮೊದಲು ನಾವು ಒಂದು ಸಹಕಾರಿಗಳ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಸುಮಾರು 45 ಸಹಕಾರಿಗಳ ಬಗ್ಗೆ ಟ್ಯಾಬ್ಲೋ ಹಾಗೂ ವಿವಿಧ ಕರ್ನಾಟಕದ ವಿವಿಧ ಜಾನಪದ ಡೊಳ್ಳು ಕುಣಿತ ಇರ್ಬೋದು, ಮಹಿಳೆಯರ ಡೊಳ್ಳು ಕುಣಿತ ಇರ್ಬೋದು, ಹೀಗೆ ಹಲವು ರೀತಿಯ ಜಾನಪದ ನೃತ್ಯ ತಂಡಗಳ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವರೆಲ್ಲ. ಇದು ಮಾತ್ರ ಅಲ್ಲ, ನಾವು ರಾಜ್ಯದಲ್ಲಿ ಜನರಿಗೆ ಸಹಕಾರ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಕೊಡ್ತಾ ಇದ್ದರೆ, ನಾವು ಕಳೆದ ವರ್ಷದಿಂದ ಸಹಕಾರಿಗಳಿಗೆ ಕೊಡ್ತಾ ಇಲ್ಲ, ಸಹಕಾರಿ ಸಂಸ್ಥೆಗಳಿಗೆ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯ ಸಹಕಾರಿ ಸಂಸ್ಥೆಗಳಿಗೆ ಸಹಕಾರಿ ಮಾಣಿಕ್ಯ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕಳೆದ ವರ್ಷದಿಂದ ನೀಡ್ತಾ ಬಂದಿದ್ದೇವೆ. ಎರಡು ಸಹಕಾರಿ ಸಂಘಗಳಿಗೆ ಒಂದು, ನಮ್ಮ ಕ್ರೆಡಿಟ್ ಸೊಸೈಟಿಯವರಿಗೆ, ಉಭಯ ಜಿಲ್ಲೆಯ ಕ್ರೆಡಿಟ್ ಸೊಸೈಟಿಯವರಿಗೆ ಒಂದು, ಹೀಗೆ ಮೂರು ಮಾಣಿಕ್ಯ ಪ್ರಶಸ್ತಿಯನ್ನು ಕಳೆದ ವರ್ಷ ಕೂಡ ಕೊಟ್ಟಿದ್ದೇವೆ, ಈ ವರ್ಷ ಕೂಡ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡುವಂತ ಎಲ್ಲ ಸಹಕಾರಿ ಸಂಸ್ಥೆಗಳಿಗೆ ವಿವಿಧ ವಿಭಾಗಗಳಿಂದ ಗುರುತಿಸಿ ಅವರನ್ನು ಗೌರವಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಮಾತ್ರ ಅಲ್ಲ, ಇದರ ಜೊತೆಗೆ ನಾವು ಮಹಿಳೆಯರ ಸ್ವಸಹಾಯ ಗುಂಪುಗಳನ್ನು ಗುರುತಿಸ್ತಾ ಇದ್ದೇವೆ. ನಮ್ಮ ಮಿಲ್ಕ್ ಫೆಡರೇಷನ್ ಅಧ್ಯಕ್ಷರು ರವಿರಾಜ್ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಸೊಸೈಟಿಯನ್ನು ಎರಡು ಜಿಲ್ಲೆಯಿಂದ ಎರಡು ಸೊಸೈಟಿಯನ್ನು ಗುರುತಿಸ್ತಾ ಇದ್ದೇವೆ. ಇದು ಮಾತ್ರ ಅಲ್ಲ, ಪ್ರತಿ ವರ್ಷ ಕೆಎಂಎಫ್ನವರು ಎರಡು ಹೊಸ ಪ್ರಾಡಕ್ಟ್ಗಳನ್ನು ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ನಾಳೆ ಕೂಡ ಅವರು ಇದೇ ವೇದಿಕೆಯಲ್ಲಿ ಒಂದು ಸ್ವೀಟ್, ಸ್ವೀಟ್ ಡಿಲೈಟ್ ಅನ್ನುವಂಥ ಸ್ವೀಟ್, ವಿವಿಧ ಬೀಜಗಳಿಂದ ಮಾಡಿದಂಥ ಸ್ವೀಟ್, ಮತ್ತೊಂದು ಪೇರಳೆ ಲಸ್ಸಿ, ಪೇರಳೆ ಲಸ್ಸಿ, ಗೋವಾ ಚಿಲ್ಲಿ ಲಸ್ಸಿ, ಹೀಗೆ ಈ ಎರಡು ವಿಧದ ಉತ್ಪನ್ನಗಳನ್ನು ಅವರು ನಾಳೆ ರಿಲೀಸ್ ಮಾಡ್ತಾ ಇದ್ದಾರೆ. ನಿಮ್ಮಿಂದಾಗಿ ನಮ್ಮ ಸಹಕಾರಿ ಕ್ಷೇತ್ರ ಬೆಳೆದಿದೆ ಅಂತ ಹೇಳಿ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ. ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರು ನಮಗೆ ಸಹಕಾರ ಕೊಡೋದ್ರಿಂದ ನಮ್ಮ ಸಹಕಾರಿ ಕ್ಷೇತ್ರ ಬಹಳಷ್ಟು ಬೆಳವಣಿಗೆಯನ್ನು ಕಂಡಿದೆ. ರಾಜ್ಯ ಅಲ್ಲ, ದೇಶದಲ್ಲಿ ನಮ್ಮ ಮೊದಲನೇ ಸ್ಥಾನದಲ್ಲಿ ಇರುವವರು ನಾವು. ಬೇಕಾದ್ರೆ ನಾಳೆ ನಬಾರ್ಡ್ ಸಿಜಿಎಂನವರು ಬರ್ತಾ ಇದ್ದಾರೆ, ಅವರು ತಮ್ಮ ಭಾಷಣದಲ್ಲಿ ಹೇಳಲಿಕ್ಕಿದ್ದಾರೆ. ಮೂಡದ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ರವರು ಬಂದರು, ಅವರು ಏನು ಹೊಸ ಸುದ್ದಿ ತರ್ತಾರೆ ಗೊತ್ತಿಲ್ಲ. ನಾಳೆ ಅವರ ಕ್ಷೇತ್ರದ ಶಾಸಕರು, ನಮ್ಮ ವಿಧಾನಸಭೆಯ ಸ್ಪೀಕರ್ ಆದಂತ ಖಾದರ್ ಅವರು ಇಲ್ಲಿ ಬರ್ಲಿಕ್ಕಿದ್ದಾರೆ. ಮತ್ತು ಯಾರ್ಯಾರು ಬರ್ತಾರ ಅವರನ್ನೆಲ್ಲ ಸ್ವಾಗತಿಸ್ತೇವೆ. ಮತ್ತು ಎಲ್ಲ ಅಧಿಕಾರಿಗಳು, ಎಲ್ಲ ಸೊಸೈಟಿಗಳು ಸೌಹಾರ್ದವನ್ನು ಸೇರಿಸಿಕೊಂಡು ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಸಹಕಾರ ಸಪ್ತಾಹವನ್ನು ಅತ್ಯಂತ ಆಕರ್ಷಕ ರೀತಿಯಲ್ಲಿ ನಡೆಸುವ ಉದ್ದೇಶದಿಂದ ನವೆಂಬರ್ 16ರಂದು ಬೆಳಿಗ್ಗೆ 9 ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಆವರಣದಿಂದ ಕರುನಾಡಿನ ವೈವಿಧ್ಯತೆಗಳನ್ನೊಳಗೊಂಡ ಸಹಕಾರ ಮೆರವಣಿಗೆ ನಡೆಯಲಿದೆ. ಈ ಸಹಕಾರ ಮೆರವಣಿಗೆಯಲ್ಲಿ 15,000ಕ್ಕೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆಯಿದೆ. ಸುಮಾರು 50ಕ್ಕೂ ಹೆಚ್ಚಿನ ಟ್ಯಾಬ್ಲೋಗಳು ಭಾಗವಹಿಸಲಿವೆ.